ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಹಾಗೆಯೇ ನೀವು ಕೂಡ ತುಂಬಾ ಚೆನ್ನಾಗಿರ್ತೀರಾ ಅಂತ ಭಾವಿಸ್ತಾ ನನ್ನ ಈ ಒಂದು ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇದು ಬಂದು ಸಂಡೇ ಒಂದು ಲಾಗ್ ಆಗಿರುತ್ತೆ. ಅವತ್ತಿನ ದಿವಸ ಏನೆಲ್ಲ ಆಯಿತು ಮತ್ತು ಹೇಗಾಯಿತು ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಇನ್ನು ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿ ಇರುವಂತಹ ಆಲ್ ಬಟನ್ ಪ್ರೆಸ್ ಮಾಡೋದ್ರಿಂದ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ನನ್ನ ಮೊದಲ ವ್ಯೂವರ್ ನೀವು ಆಗ್ಬೋದು. ಹಾಗೆಯೇ ಸ್ಯಾರಿ ಮೇಕವರ್ ವಿಡಿಯೋ ಹಾಕಿದ್ದಾಗ ನನ್ನ ಒಬ್ಬರು ಕ ಸಬ್ಸ್ಕ್ರೈಬರ್ ಒಬ್ಬರು ಸಂಧ್ಯಾ ಅಂತ ಹೇಳಿ ಕಮೆಂಟ್ ಮಾಡಿದರು, ಮೇಡಮ್ ನಿಮ್ಮ ಮಾಂಗಲ್ಯ ಸರ ಏನಾಯಿತು, ಒಂದು ಎಳೆ ಹಾಕಿದ್ದೀರಲ್ಲ, ಎರಡು ಎಳೆ ಸರ ಹಾಕಿದ್ರಲ್ವ ಅಂತ ಕೇಳಿದರು. ಸೊ ಅದು ಏನಾಯಿತು ಏನು ಅಂತ ನಾನು ಈ ವಿಡಿಯೋದಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಎಲ್ಲೂ ಸ್ಕಿಪ್ ಮಾಡ್ದೇ ಫುಲ್ ವಿಡಿಯೋ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ಇವತ್ತು ಆ್ಯಕ್ಚುಲಿ ಒಂದು ಗೃಹ ಪ್ರವೇಶ ಇತ್ತು ನಮ್ಮ ಮನೆಯವರ ಫ್ರೆಂಡ್ ಅವ್ರದ್ದು. ಹಾಗೆಯೇ ನಮ್ಮ ಹಳ್ಳಿಯಲ್ಲಿ ಒಂದು ಮಹದೇಶ್ವರ ದೇವಸ್ಥಾನ ಇದೆ. ಅಲ್ಲಿ ಒಂದು ಹೊಸದಾಗಿ ತೇರನ್ನು ಮಾಡಿಸಿದ್ದಾರೆ. ಅದರದ್ದು ಓಪನಿಂಗ್ ಕೂಡ ಇತ್ತು. ಹಂಗಾಗಿ ಅಲ್ಲಿಗೆ ಹೋಗಬೇಕಾಗಿತ್ತಲ್ವ, ಸೊ ಹೊಸ್ಮನೆ ಎಲ್ಲ ಸ್ವಲ್ಪ ಬೇಗನೆ ಮುಗಿಸ್ಕೊಂಡು ಇಲ್ಲಿಗೆ ಬಂದ್ವಿ. ಸೊ ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು. ಹಾಗೆಯೇ ಹೊಸದಾಗಿ ಮಾಡಿಸಿದ್ರಲ್ವ ತೇರು, ಅದನ್ನು ಕೂಡ ತುಂಬಾ ಚೆನ್ನಾಗಿ ಮಾಡಿದರು. ಸೊ ಮಹದೇಶ್ವರ ದೇವಸ್ಥಾನ ಆಗಿರೋದ್ರಿಂದ ಹುಲಿ ವಾಹನವನ್ನು ಅವರು ಮಾಡಿಸಿದ್ರು. ಅದು ಕೂಡ ತುಂಬಾ ಚೆನ್ನಾಗಿತ್ತು. ತುಂಬಾ ಚೆನ್ನಾಗಿ ಪೇಂಟ್ ಎಲ್ಲ ಮಾಡಿದ್ದಾರೆ. ಹಾಗೆಯೇ ಈ ಪ್ರತಿಯೊಂದು ಕೆತ್ತನೆಗಳಾಗಿರ್ಬೋದು ಅದೆಲ್ಲ ಮರದಲ್ಲೇ ಮಾಡಿರುವಂಥದ್ದು ತುಂಬಾ ಚೆನ್ನಾಗಿದೆ. ಹುಲಿ ವಾಹನದಲ್ಲಿ ಹುಲಿ ಮಾಡಿದಾರಲ್ವ, ಅದು ಕೂಡ ಒಂಥರ ಅಟ್ರಾಕ್ಟಿವ್ ಆಗಿದೆ. ಅದರ ಪೇಂಟಿಂಗ್ಸ್ ಇರ್ಬೋದು, ಅದರ ಕೆತ್ತನೆ ಆಗಿರ್ಬೋದು ತುಂಬಾ ಚೆನ್ನಾಗಿದೆ. ಒಂಥರ ಭಕ್ತಿ ಜೊತೆ ನಮಗೆ ಭಯನೂ ಶುರು ಆಗುತ್ತೆ, ಆ ರೀತಿ ಇದೆ ಹುಲಿ ನೋಡ್ತಾ ಇದ್ರೆ. ಆ್ಯಕ್ಚುಲಿ ನಾವು ಹೋಗಿದ್ದು ಸ್ವಲ್ಪ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಒಂದು ಟ್ವೆಲ್ ತರ್ಟಿ ಮೇಲೆ ಆಗಿಬಿಟ್ಟಿತ್ತು. ಹಾಗಾಗಿ ಬೆಳಗ್ಗೆನೇ ಪೂಜೆಗಳೆಲ್ಲ ನಡೆದ್ಬಿಟ್ಟಿತ್ತು ಆಲ್ಮೋಸ್ಟ್. ಹೋಮ ಆಗಿರ್ಬೋದು, ಮೆರವಣಿಗೆ ಮತ್ತು ಪೂಜೆಗಳೆಲ್ಲ ಇರುತ್ತಲ್ವ, ಪೂಜಾ ಕಾರ್ಯಕ್ರಮಗಳು, ಅದು ಎಲ್ಲ ಕೂಡ ಆಲ್ಮೋಸ್ಟ್ ಆಗಿಬಿಟ್ಟಿತ್ತು. ಜಸ್ಟ್ ನಾವು ಹೋಗಿ ಪೂಜೆ ಎಲ್ಲ ಮಾಡಿಕೊಂಡು ಬಂದ್ವಿ. ಹಾಗೆಯೇ ನಮ್ಮ ಒಂದು ಯಕ್ಷಗಾನ ತಂಡ ಇದೆ ನಮ್ಮ ಊರಲ್ಲಿ, ಅವರು ಕೂಡ ಒಂದಷ್ಟು ಯಕ್ಷಗಾನ ಪ್ರೋಗ್ರಾಮ್ಸ್ ಎಲ್ಲ ಇಟ್ಕೊಂಡಿದ್ರು. ಸೊ ಅದು ಕೂಡ ತುಂಬಾ ಚೆನ್ನಾಗಿತ್ತು. ಹಾಗೆಯೇ ದೇವಸ್ಥಾನಕ್ಕೆ ಒಂದಷ್ಟು ಸೇವಾರ್ಥ ಅಂತ ಹೇಳಿ ಒಂದಷ್ಟು ಅಮೌಂಟ್ಸ್ ಎಲ್ಲ ಕೊಡ್ತಾಯಿದ್ರು. ಸೊ ಹಾಗೆಯೇ ಸತೀಶ್ ಅವರು ಮತ್ತು ನನ್ನ ಮೈದ್ನ ಶಶಿಧರ್ ಅವರು ಇಬ್ಬರು ಕೂಡ ಸೇರಿ ಒಂದಷ್ಟು ಅಮೌಂಟ್ ಎಲ್ಲ ಕೊಟ್ಟರು. ಸೊ ಹಂಗಾಗಿ ಸನ್ಮಾನ ಎಲ್ಲ ಮಾಡ್ತಾಯಿದ್ರು. ಹಾಗೆಯೇ ಸತೀಶ್ ಅವ್ರಿಗೂ ಕೂಡ ಸನ್ಮಾನ ಮಾಡಿದ್ರು.
ಆ್ಯಕ್ಚುಲಿ ನನ್ನ ಮಾಂಗಲ್ಯ ಸರ ಬಂದು ಕಟ್ಟಾಗ್ಬಿಟ್ಟಿತ್ತು, ಒಂದು ಎರಡು ಮೂರು ಕಡೆಯೇ ಕಟ್ಟಾಗ್ಬಿಟ್ಟಿತ್ತು. ಬೀಡ್ಸ್ ಎಲ್ಲ ಹಾಕ್ಸಿರ್ತೀವಲ್ವ, ಹಾಗಾಗಿ ಆ ಕಡೆ ಎಲ್ಲ ಕಟ್ಟಾಗ್ಬಿಟ್ಟಿತ್ತು. ಒಂದು ಎರಡು ಮೂರು ತಿಂಗಳಿಂದನೇ ಮಾಡ್ಸೋಣ ಮಾಡ್ಸೋಣ ಅಂತ ಅಂದ್ಕೊತಾ ಇದ್ವಿ. ಬಟ್ ರೇಟೆಲ್ಲ ಜಾಸ್ತಿ ಇತ್ತಲ್ವ, ಸೊ ಕಡಿಮೆ ಆಗುತ್ತೇನೋ ನೋಡೋಣ ಅಂತ ಹೇಳಿ ಹಾಗೇ ಮುಂದಕ್ಕೆ ತಳ್ಕೊತಾ ಬಂದ್ವಿ. ಸೊ ಇವಾಗ ಸತೀಶ್ ಅವರು ಇರಲಿ, ರೇಟ್ ಕಡಿಮೆ ಆಗುತ್ತೋ ಇಲ್ವೋ ಹಾಕ್ಲೆ ಹಾಕೇ ಬಿಡೋಣ ಅಂತ ಹೇಳಿ ಸ ಫೈನಲಿ ಕರ್ಕೊಂಡು ಬಂದರು. ಆ್ಯಕ್ಚುಲಿ ನಾನು ಹಳೇದು ಸರ ಮಾಡಿಸುವಾಗ ಫಾರ್ಟಿ ತ್ರೀ ಗ್ರಾಮ್ಸ್ ಇತ್ತು. ಬಟ್ ಅದು ಇವಾಗ ಟೋಟಲ್ ಮಾಡಿದಾಗ ತರ್ಟಿ ಸೆವೆನ್ ಗ್ರಾಮ್. ಫೈನಲಿ ಅದು ತರ್ಟಿ ಸೆವೆನ್ ಗ್ರಾಮ್ಗೆ ನಿಂತ್ಕೊಂತ ಅಷ್ಟೇ. ಸೊ ತರ್ಟೀನ್ ಗ್ರಾಮ್ಸ್ ಇನ್ನೂ ನಾವು ಎಕ್ಸ್ಟ್ರಾ ಹಾಕಬೇಕಾಗಿತ್ತು. ಆ್ಯಕ್ಚುಲಿ ಬೀಡ್ಸ್ ಎಲ್ಲ ಇರುತ್ತಲ್ವ, ಅದನ್ನು ತೆಗೆದು ಕೊಳೆ ಎಲ್ಲ ತೆಗೆದು ಆನಂತರ ಅವರು ಹಳೆ ಚಿನ್ನವನ್ನು ಗ್ರಾಮ್ಸ್ ಎಷ್ಟಿದೆ ಅಂತ ಟೋಟಲ್ ಮಾಡ್ತಾರೆ. ಸೊ ಅದು ಬಂದು ತರ್ಟಿ ಸೆವೆನ್ ಗ್ರಾಮ್ಸ್ ಇತ್ತು. ನಾವು ನಾವು ಹೊಸದಾಗಿ ಹಾಕೋದಂಥದ್ದು ಫಿಫ್ಟಿ ಗ್ರಾಮ್ಸ್ಗೆ ಹಾಕೋಣ ಅಂತ ಇದ್ವಿ. ಸೊ ಫೈನಲಿ ತರ್ಟೀನ್ ಗ್ರಾಮ್ಸ್ಗೆ ನಾವು ಅದಕ್ಕೆ ಆ್ಯಡ್ ಮಾಡಬೇಕಾಗಿತ್ತು. ಆಷಾಢ ಸ್ಟಾರ್ಟ್ ಆಯ್ತಲ್ವ, ಆ ಟೈಮಲ್ಲಿ ನಾವು ಇದನ್ನು ಹಾಕಿದ್ದು. ಬಟ್ ಇವಾಗ ಹಾಕಿದ್ದಿದ್ರೆ ನಮಗೆ ಸ್ವಲ್ಪ ಕಡಿಮೆ ಆಗ್ತಾಯಿತ್ತು. ಫೋರ್ ಹಂಡ್ರೆಡ್ ರುಪೀಸ್ ಕಡಿಮೆ ಆಗಿದೆ ಇವಾಗ ಆ್ಯಕ್ಚುಲಿ. ಸೊ ಟೋಟಲ್ ಬಂದು ನಮಗೆ ಒಂದು ಸಿಕ್ಸ್ ತೌಸಂಡ್ ಸೆವೆನ್ ಹಂಡ್ರೆಡ್ ಉಳಿತಾ ಇತ್ತು. ಬಟ್ ಏನು ಮಾಡಲಿಕ್ಕಾಗಿಲ್ಲ, ಟೈಮ್ ಯಾವ ರೀತಿ ಬರುತ್ತೋ ಅಂದರೆ ನಮಗೆ ಯಾವ ಟೈಮಲ್ಲಿ ಗೋಲ್ಡ್ ಹಾಕಬೇಕು ಅಂತ ಇರುತ್ತೋ ಆ ಟೈಮಲ್ಲಿ ಹಾಕಿದ್ದೀವಿ. ಸೊ ಏನು ಮಾಡೋಕ್ಕಾಗಲ್ಲ. ಸೊ ಹಾಗೆಯೇ ಅಲ್ಲೇ ಒಂದು ಚೈನ್ ತೊಗೊಂಡು ಮಾಂಗಲ್ಯ ಚೈನೆಲ್ಲ ಹಾಕ್ಕೊಂಡೆ. ಬೇರೆ ಇದು ಆರ್ಟಿಫಿಷಿಯಲ್ ಚೈನ್ ಇದು. ಸೊ ಅದಕ್ಕೆ ಹಾಕಿಸ್ಕೊಂಡೆ. ಇನ್ನು ಡಿಸೈನ್ ಬಂದು ಯಾವ ರೀತಿ ಡಿಸೈನ್ ಬೇಕು ನಿಮಗೆ ಅಂತ ಕೇಳಿದ್ರು. ಸೊ ಕ್ಯಾಟ್ಲಾಕಲ್ಲಿ ಸುಮಾರು ಥರ ಡಿಸೈನ್ಸ್ ಎಲ್ಲ ಇತ್ತು. ಸೊ ಅದೆಲ್ಲ ನೋಡಿದೆ. ಸೊ ಯಾವ್ದು ಫೈನಲ್ ಮಾಡೋಣ ಅಂತಲೇ ಗೊತ್ತಾಗಲಿಲ್ಲ. ಒಂದು ಎಳೆ ಆಗಿದ್ದರೆ ಸೈಡಲ್ಲಿ ಈ ಒಂದು ರೀತಿ ಡಿಸೈನ್ಸ್ ಎಲ್ಲ ಬರುತ್ತಲ್ವ, ಸ್ಟೋನ್ ಡಿಸೈನ್ಸ್, ಅದನ್ನೆಲ್ಲ ಹಾಕಿಸ್ಕೊಂಡು ಮಾಡಿಸ್ಕೊತಾರೆ. ಬಟ್ ಇದು ಎರಡು ಎಳೆ ಆಗಿದ್ದರಿಂದ ಎರಡು ಎಳೆಗೆ ನನಗೇನು ಅಷ್ಟು ಇಷ್ಟ ಆಗಲಿಲ್ಲ. ಹಾಗಾಗಿ ಪ್ಲೇನೇ ಹೇಳ್ಬಿಡೋಣ ಅಂತ ಹೇಳಿ ಸರ್ಚ್ ಮಾಡ್ತಾಯಿದ್ದೆ. ಸೊ ಯಾವುದೂ ಅಷ್ಟು ಇಷ್ಟ ಆಗಲಿಲ್ಲ. ಅಂದರೆ ಇದೆಲ್ಲ ನೋಡಲಿಕ್ಕೆ ಚೆನ್ನಾಗಿರುತ್ತೆ, ಬಟ್ ಬಾಳಿಕೆ ಅಂತ ಬಂದಾಗ ಮಾಮೂಲಿ ಯಾವ ಡಿಸೈನ್ಸ್ ಎಲ್ಲ ಮಾಡಿಸ್ತೀವಲ್ವ, ಸಿಂಪಲ್ ಡಿಸೈನ್ಸ್, ಈ ಟೈರ್ ಡಿಸೈನ್ ಆಗಿರ್ಬೋದು, ಅಂಜಲಿ ಕಟಿಂಗ್ಸ್ ಆಗಿರ್ಬೋದು, ಪೂಜಾ ಹೆಗ್ಡೆ, ಈ ರೀತಿ ಕಟಿಂಗ್ಸ್ಗಳನ್ನೇ ಬೆಸ್ಟ್ ಅಂತ ಅನಿಸುತ್ತೆ ಮಾಂಗಲ್ಯ ಸರಕ್ಕೆ. ಈ ರೀತಿ ಕಟಿಂಗ್ಸ್ಗಳನ್ನ ನಾವು ಮಾಡಿಸಿದಾಗ ತುಂಬಾ ಬಾಳಿಕೆ ಬರುತ್ತೆ. ಈ ರೀತಿ ಫ್ಯಾನ್ಸಿಯಾಗಿ ಡಿಸೈನ್ಸ್ಗಳನ್ನೆಲ್ಲ ಮಾಡಿಸ್ಕೊಂಡಾಗ ಅಷ್ಟಾಗಿ ಅದು ಬಾಳಿಕೆ ಬರಲ್ಲ. ಡೈಲಿ ಯೂಸ್ಗಂತೂ ಇದು ಬಾಳಿಕೆನೇ ಬರಲ್ಲ ಈ ಒಂದು ಡಿಸೈನ್ಸ್ಗಳೆಲ್ಲ. ಸೊ ಹಂಗಾಗಿ ನಾನು ಫೈನಲ್ ನಮ್ಮ ಅದಕ್ಕೆ ಒಂದು ಡಿಸೈನ್ಸನ್ನು ಮಾಡಿಸಿದ್ರು, ಪೂಜಾ ಹೆಗ್ಡೆ ಡಿಸೈನ್ ಅಂತ ಹೇಳಿ. ಆ ಡಿಸೈನನ್ನೇ ಮಾಡಿಸ್ಬಿಡೋಣ ಅಂತ ಹೇಳಿ ನಮ್ಮ ಅತ್ತಿಗೆಗೆ ಫೋನ್ ಮಾಡಿದೆ. ಸೊ ಹಾಗೆಯೇ ಅವರು ಪಿಕ್ಕೆಲ್ಲ ಕಳಿಸ್ಕೊಟ್ರು ಆ ಒಂದು ಮಾಂಗಲ್ಯ ಸರದ ಡಿಸೈನ್ಸ್. ಸೊ ಅದನ್ನೇ ಹಾಕ್ಬಿಡೋಣ ಅಂತ ಫೈನಲ್ ಮಾಡಿದೆ. ಬೇರೆ ಫಂಕ್ಷನ್ಸ್ಗಳಿಗೆ ಹಾಕ್ಕೊಂಡು ನಾವು ಅದನ್ನು ಬಿಚ್ಚಿಟ್ಟು ಈ ರೀತಿ ಮಾಡೋ ರೀತಿ ಚೈನ್ಸ್ಗಳಾಗಿದ್ದರೆ ನಾವು ಯಾವುದೇ ಒಂದು ಡಿಸೈನ್ಸ್ಗಳು ಬೇಕಿದ್ದರೆ ಮಾಡಿಸ್ಕೋಬೋದು. ಬಟ್ ಡೈಲಿ ವೇರ್ ಮಾಡ್ತೀನಲ್ವ, ಹಾಗಾಗಿ ಸ್ವಲ್ಪ ಗಟ್ಟಿಯಾಗಿರಲಿ ಅಂತ ಹೇಳಿ ಈ ಒಂದು ಡಿಸೈನನ್ನೇ ನಾನು ಸೆಲೆಕ್ಟ್ ಮಾಡಿದೆ.
ಹಾಗೆಯೇ ಎಷ್ಟು ಇಂಚು ಮಾಡಿಸಿದ್ರಿ ಅಂತ ಕೇಳೋದಾದರೆ ನಾನು ಟ್ವೆಂಟಿ ಫೈವ್ ಇಂಚಸ್ ಹೇಳಿದೆ. ಸೊ ಟ್ವೆಂಟಿ ಫೋರ್ ಇಂಚ್ ಮಾಡಿಸಿ ಸಾಕು, ಇಲ್ಲಾಂದರೆ ಆಮೇಲೆ ಸ್ವಲ್ಪ ಲೂಸ್ ಬಿಡುತ್ತಲ್ವ ಅಂತ ಹೇಳಿದ್ರು. ಬಟ್ ನನಗೆ ಟ್ವೆ ಸ್ವಲ್ಪ ಹೈಟ್ ಇರೋದ್ರಿಂದ ಟ್ವೆಂಟಿ ಫೈವ್ ಇಂಚ್ ಹೇಳಿದೆ. ಅಮೌಂಟ್ ಎಲ್ಲ ಎಷ್ಟಾಯಿತು ಹೇಗೆ ಅನ್ನೋದು ನಾನು ಚೈನ್ ಕೊಡ್ತಾರಲ್ವ ಆ ಒಂದು ಟೈಮಲ್ಲಿ ಡಿಸೈನ್ಸ್ ತೋರಿಸಿ ನಿಮಗೆ ನಾನು ಅಮೌಂಟ್ ಎಲ್ಲ ಎಷ್ಟಾಯಿತು ಅಂತ ಕೂಡ ಶೇರ್ ಮಾಡ್ತೀನಿ. ನಾವು ಗೋಲ್ಡ್ ಎಲ್ಲ ಹಾಕಿ ಬರೋವರೆಗೆ ಸಂಜೆ ಆಗಿತ್ತು. ಸೊ ಅಡುಗೆಗೂ ಇಡಬೇಕಾಗಿತ್ತು. ಹಾಗೆಯೇ ಸಂಜೆ ಆಗಿದ್ದರಿಂದ ಸ್ವಲ್ಪ ಟೀಗೆ ಏನಾದರೂ ಸ್ನ್ಯಾಕ್ಸ್ ಏನಾದರೂ ಮಾಡು ಅಂತ ಕೇಳಿದ್ರು. ಹಾಗಾಗಿ ಸ್ವಲ್ಪ ಬಜ್ಜಿ ಮಾಡೋಣ ಅಂತ ಹೇಳಿ ಬಜ್ಜಿಗೆಲ್ಲ ಹಿಟ್ಟು ಕಲಿಸ್ಕೊತಾ ಇದ್ದೆ. ಹಾಗೆಯೇ ಸೈಡಲ್ಲಿ ಬೇಳೆ ಎಲ್ಲ ಹಾಕಿ ಕುಕ್ಕರ್ ಕೂಡ ಇಟ್ಟೆ. ಸಾಂಬಾರು ಕೂಡ ಮಾಡಬೇಕಾಗಿತ್ತು, ಸಾಂಬಾರು ಇರಲಿಲ್ಲ, ಖಾಲಿಯಾಗಿತ್ತು. ಹಾಗಾಗಿ ಸೊ ನಾನಿಲ್ಲಿ ಒಂದು ಪಾತ್ರೆಗೆ ಕಡಲೆ ಹಿಟ್ಟು ಹಾಕ್ಕೊಂಡಿದ್ದೀನಿ, ಹಾಗೆ ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ, ಮತ್ತು ಅಚ್ಚ ಖಾರದ ಪುಡಿ, ಜೀರಿಗೆ, ಉಪ್ಪು ಮಾತ್ರನೇ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮತ್ತು ಸ್ವಲ್ಪ ಸೋಡಾ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ನೀರು ಹಾಕಿ ಆನಂತರ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಗಂಟು ಗಂಟು ರೀತಿ ಇರುತ್ತಲ್ಲ, ಅದನ್ನೆಲ್ಲ ಚೆನ್ನಾಗಿ ನಾವು ಬೀಟ್ ಮಾಡಿ ಅದನ್ನು ಚೆನ್ನಾಗಿ ಕಲಸಿ ಇಟ್ಕೊಬೇಕು. ಸ್ವಲ್ಪ ಕ್ಯಾಪ್ಸಿಕಮ್ ಇತ್ತು, ಸೊ ಕ್ಯಾಪ್ಸಿಕಮಲ್ಲೇ ಬಜ್ಜಿ ಮಾಡೋಣ ಅಂತ ಹೇಳಿ ಕ್ಯಾಪ್ಸಿಕಮ್ ಕೂಡ ಕಟ್ ಮಾಡಿ ಇಟ್ಕೊಂಡೆ. ಸೊಪ್ಪು ಸಾರೆಲ್ಲ ಮಾಡಬೇಕಾಗಿತ್ತಲ್ಲ, ಸೊ ಸೊಪ್ಪು ಎಲ್ಲ ಬಿಡಿಸಿ ಇಟ್ಟಿದ್ದೀನಿ. ಸೊ ಇವಾಗ ನಾನು ಮಸಾಲೆಗೆ ಅಂತ ಹೇಳಿ ರುಬ್ಕೊಂಡು ಇಟ್ಕೊಂಡ್ಬಿಟ್ರೆ, ಸೊ ಬಜ್ಜಿ ಎಲ್ಲ ಮಾಡಾದಮೇಲೆ ನಾವು ಹುಳಿ ಖಾರ ಎಲ್ಲ ಹಾಕಿ ನೆಕ್ಸ್ಟ್ ಮಸಾಲೆ ಹಾಕಿ ಕುದಿಸ್ಕೊಂಬಿಡ್ಬೋದು. ಹಾಗಾಗಿ ಮಸಾಲೆಗೆ ನಾನಿಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ಕಾಯಿ, ಕಡಲೆ ಮತ್ತು ಅರಿಶಿನ ಪುಡಿ, ಈರುಳ್ಳಿ ಮತ್ತು ಬೆ ಸ್ವಲ್ಪ ಕರಿಬೇವಿನ ಸೊಪ್ಪು ಎಲ್ಲ ಹಾಕಿ ನಾನಿಲ್ಲಿ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಮಿಕ್ಸಿ ಜಾರ್ ಕ ಚಿಕ್ಕದನ್ನು ಹಾಕ್ಕೊಂಡಾಗ ನಾವು ಫಸ್ಟು ನಾವು ಪುಡಿ ಮಾಡ್ಕೊಂಬಿಡ್ಬೇಕಾಗುತ್ತೆ ಕಾಯಿ ಎಲ್ಲ. ಆನಂತರ ನಾವು ನೀರು ಹಾಕೋಗಿರೋದ್ರಿಂದ ಅದು ಹೊರಗಡೆ ಚೆಲ್ಲೋದಿಲ್ಲ. ಹಾಗಾಗಿ ನಾನು ಫಸ್ಟು ಗ್ರೈಂಡ್ ಮಾಡ್ಕೊಂಬಿಡ್ತೀನಿ, ಆಮೇಲೆ ನೀರು ಹಾಕಿ ಗ್ರೈಂಡ್ ಮಾಡ್ಕೊತೀನಿ. ಹಾಗೆಯೇ ಸೊಪ್ಪೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ನಲ್ವ, ಸೊ ಅದನ್ನೆಲ್ಲ ಕ್ಲೀನಾಗಿ ನೀರು ಹಾಕಿ ತೊಳಿಬೇಕಾಗುತ್ತೆ. ಈ ಮಳೆಗಾಲದಲ್ಲಂತೂ ತುಂಬಾ ಒಂಥರ ಮಣ್ಣು ಮಣ್ಣು ರೀತಿ ಇರುತ್ತೆ. ಸೊ ನಾವು ಎರಡು ಮೂರು ಸರಿನೇ ತೊಳೆದು ಆಮೇಲೆ ನಾವು ಸಾಂಬಾರಿಗೆ ಆ್ಯಡ್ ಮಾಡಬೇಕಾಗುತ್ತೆ. ಸೊ ಸೊಪ್ಪೆಲ್ಲ ಹಾಕಿ ಹಾಗೆಯೇ ಟೊಮೊಟೊ ಕೂಡ ಹಾಕಿದ್ದೀನಿ. ಸೊ ಖಾರದ ಪುಡಿ ಹಾಕಿ, ಹುಣಸೆಹಣ್ಣು ಹಾಕಿ ಮತ್ತು ಮಸಾಲೆ ಎಲ್ಲ ಹಾಕಿದ್ದೀನಿ. ಸೊ ಫೈನಲಿ ಸಾಂಬಾರೆಲ್ಲ ರೆಡಿಯಾಗಿದೆ. ಸೊ ಸಾಂಬಾರೆಲ್ಲ ಕುದಿಯೋವರೆಗೆ ನಾನು ಒಂದು ಸೈಡಲ್ಲಿ ಬಜ್ಜಿ ಬೇಯಿಸೋಕ್ಕೆ ಅಂತ ಇಟ್ಕೊಂಡೆ. ಸೊ ಎರಡೆರಡು ಕೆಲಸ ಎಲ್ಲ ಒಟ್ಟೊಟ್ಟಿಗೆ ಮಾಡ್ಕೋಬೇಕಾಗುತ್ತೆ ಈ ಒಂದು ಟೈಮಲ್ಲಿ. ಸ್ವಲ್ಪ ಲೇಟ್ ಆಗಿಬಿಡುತ್ತಲ್ವಾ, ಇಲ್ಲಾಂದರೆ ನಾವು ಬಜ್ಜಿ ಎಲ್ಲ ಮಾಡಿ ಟೀ ಮಾಡಿ ಆಮೇಲೆ ಅಡುಗೆಗೆ ಇಡ್ತೀನಿ ಅಂದರೆ ತುಂಬಾ ಟೈಮ್ ತಗೊಳುತ್ತೆ. ಸೊ ಇದೆಲ್ಲ ರೆಡಿ ಮಾಡ್ಕೊಳ್ಳೋವರೆಗೆ ಅದನ್ನು ಕೂಡ ಮುಗಿಸ್ಕೊಂಡೆ. ಸೊ ಫೈನಲಿ ಟೀ ಜೊತೆ ಸರ್ವ್ ಮಾಡಿದೆ ಬಜ್ಜಿ ಎಲ್ಲ. ಹಾಗೆಯೇ ನಾನು ಕೂಡ ಕಾಫಿ ಎಲ್ಲ ಕುಡ್ಕೊಂಡು ಬಜ್ಜಿ ಎಲ್ಲ ತಿನ್ಕೊಂಡು, ರೈಸ್ ಸ್ವಲ್ಪ ಬೇಗನೆ ಆರೋಗ್ಬಿಡುತ್ತಲ್ವ, ಈ ಟೈಮಲ್ಲಂತೂ ಬಿಸಿಯಾಗಿ ಕೇಳಿಸುತ್ತೆ. ಸೊ ಹಂಗಾಗಿ ಸ ರೈಸ್ ಸ್ವಲ್ಪ ಆಮೇಲೆ ಇಡೋಣ ಅಂತ ಹೇಳಿ ಕಾಫಿ, ಟೀ ಮತ್ತು ಬಜ್ಜಿ ಕೆಲಸ ಮತ್ತು ಸಾಂಬಾರು ಕೆಲಸ ಇದೆಲ್ಲ ಮುಗಿದ ಮೇಲೆ ನಾನು ಅನ್ನಕ್ಕೆ ಇಟ್ಕೊಂಡೆ. ಸೊ ನಾವು ಒಂದು ಕೆಲಸಕ್ಕೆ ನಿಂತ್ಕೊಂಡ್ಬಿಟ್ರೆ ಇನ್ನೊಂದು ಕೆಲಸ ಪೆಂಡಿಂಗ್ ಉಳ್ಕೊಂಡೇ ಬಿಡುತ್ತೆ. ಸೊ ಆದಷ್ಟು ಟೈಮ್ ತೊಗೊಂಬಿಡುತ್ತೆ. ಹಾಗಾಗಿ ಸಾಂಬಾರು ಕೂಡ ರೆಡಿ ಆಯಿತು. ಸೊ ಬಜ್ಜಿ, ಟೀ ಎಲ್ಲ ಕೂಡ ರೆಡಿ ಆಯಿತು.
ಸೊ ಸಾಂಬಾರು ರೆಡಿಯಾಗಿದ್ದರಿಂದ ಸ್ವಲ್ಪ ನೆಮ್ಮದಿಯಾಗಿ ನಾವು ಕೂಡ ಕಾಫಿ ಕುಡಿದು ಸ್ವಲ್ಪ ಬಜ್ಜಿ ಎಲ್ಲ ತಿಂದು ರೆಸ್ಟ್ ಮಾಡಿ ಆ ನಂತರ ಬೇಕಿದ್ರೆ ನಾವು ಮುದ್ದೆ ಎಲ್ಲ ಮಾಡ್ಬೋದಲ್ವ, ಅದಕ್ಕೋಸ್ಕರ ನಾನು ಈ ರೀತಿ ಮಾಡಿದೆ. ಹಾಗೆಯೇ ಸಾಂಬಾರಿಗೆಲ್ಲ ಒಗ್ಗರಣೆ ಇನ್ನೂ ಹಾಕಿರಲಿಲ್ಲ, ಸೊ ಒಗ್ಗರಣೆ ಕೂಡ ಹಾಕಿ ನೆಕ್ಸ್ಟ್ ನಾನು ಮುದ್ದೆ ಮಾಡಿದೆ. ಸೊ ಮುದ್ದೆ ಎಲ್ಲ ಮಾಡಿದ್ಮೇಲೆ ಮಕ್ಕಳನ್ನು ಕೂಡ ಕರೆದೆ. ಆ್ಯಕ್ಚುಲಿ ಮಕ್ಕಳೆಲ್ಲ ಓದ್ತಾ ಕೂತಿರ್ತಾರೆ ಈ ಒಂದು ಟೈಮಲ್ಲಿ. ಸೊ ಅವರು ಓದಿ ಮುಗಿಸಿದ್ಮೇಲೆ ಊಟಕ್ಕೆ ಬಡಿಸ್ಕೊಟ್ಟೆ, ಹಾಗೆಯೇ ಸತೀಶ್ ಅವ್ರಿಗೂ ಕೂಡ ಬಡಿಸ್ದೆ. ಸೊ ಇದಾಗಿತ್ತು ಇವತ್ತಿನ ನನ್ನ ಲಾಗ್. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಏನೂ ಕಳ್ಕೊಳ್ಳಲ್ಲ, ಅಂದರೆ ನೀವು ಯಾವುದೇ ಒಂದು ಪೇಮೆಂಟನ್ನು ಮಾಡಬೇಕಾಗಿಲ್ಲ, ಜಸ್ಟ್ ಒಂದು ಕ್ಲಿಕ್ ಅಷ್ಟೇ. ಸೊ ಬಟ್ ನಮಗೆ ಆ ಒಂದು ಸಬ್ಸ್ಕ್ರಿಪ್ಷನ್ ತುಂಬಾ ಹೆಲ್ಪ್ ಆಗುತ್ತೆ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Till then bye, take care.